ಬಾ ಬಾ, ಇದೆಲ್ಲ ಐತ್ಲ, ಇದೆಲ್ಲ ನಂದ ಹೊಲ ಇದು.
ಹ್ಮ್.
ಹ್ಮ್ ಇದನ್ನ ಹೊಲ ಮಾರುನು, ಇದನ್ನ ಮಾರಿ ಅಲ್ಲೇ ಗೋವಾಕ್ ಹೋಗುನು.
ಹ್ಮ್. ಹ್ಮ್.
ಅಲ್ಲೇ ಅಲ್ಲೇ ಪಬ್ ಐತ್ಲೆ, ಒಂದ್ ಪಬ್ ತಗೋಣು, ಪಬ್ ಕ್ಲಬ್ ತಗೋಣ, ನಾವ್ ಬಿಲ್ ಮ್ಯಾಗ ಕೌಂಟರ್ ಮ್ಯಾಗ ಕೂತ್ ಬಿಡುನು.
ಹ್ಮ್. ಹ್ಮ್. ಹ್ಮ್.
ಇದ್ ಹೊಲ ಇಲ್ಲಿ ನಾ ಮಾಡಂಗಿಲ್ಲ, ಆಳ್ ಹಚ್ಚನ್ನ.
ಹ್ಮ್. ಓಕೆ.
ಹಾ, ಅಲ್ಲಿ ಬರಾಕ್ ನೋಡ್, ಕರಿ ಕರಿ ಇದ್ನ ಹಾಕೊಂಡ್ ಕರಿ ಕೋಟ್ ಹಾಕೊಂಡ್ ಆಳ, ತಳಗ್ ಚಡ್ಡಿ ಮ್ಯಾಕ್ ಕೋಟ ಅದ ಇಲ್ಲಿ ಆಳದ.
ಹೌ ಹಾ. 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 ಓಹೋ ಹೋ.
ಆದ್ರ ನಮ್ಮ ಆಳ ಸಹಿತ ಸಿಸ್ಟಮೆಟಿಕ್ ಇರ್ಬೇಕು ನನ್ನ ಉದ್ದೇಶ.
ಓಹೋ.
ಹಾ, ಅವ್ ಮ್ಯಾಕ್ ಕೋಟ್ ಹಾಕಬೇಕು, ತಳಗ್ ಚಡ್ಡಿ ಅಂದ್ರ ಅವ್ ನೀರ್ ಕವಲೆ ನೀರ್ ಬಿಡ್ತಾನಲ್ಲ.
ಹ್ಮ್. ಹ್ಮ್. ಅಷ್ಟೊಂದ್ ಆಸ್ತಿ ಅದ?
ಮತ್ ಇದೆಲ್ಲ ನಂದ ಇದೆ ಆಸ್ತಿ.
ಹ್ಮ್.
ಹಾ,
ನಿಮ್ಮ ಅಪ್ಪ ಅಮ್ಮನ ಹೆಸರ್ಲೆ ಐತೋ ಅಥವಾ ನಿಮ್ಮ ಹೆಸರ್ಲೇನೆ?
ಎಲ್ಲ ನಂದ ಐತಿ. ಹಾ, ಅವೆಲ್ಲ ಆಳ್ ಹಿಂಗಿಟ್ಟ ನೋಡ್ನ, ಈಗ ನೋಡ್ ಹೆಂಗ್ ಬರ್ತಾನ ನೋಡು.
ಹ್ಮ್. ಹ್ಮ್ ಹ್ಮ್. ವಾವ್.
ಅವ್ನ್ ವಾಗಲ್ ಆಯ್ತ ಕೋಟ್ ಕಾಲಾಕ್ ಪಟ ಪಟ ಚಡ್ಡಿ.
ಹ್ಮ್. ಹ್ಮ್. ಓಹೋ.
ಹಾ, ಹಂಗ ಬರ್ತಾನ ನೋಡು ಮಗ.
ಕೂಡ ಬೈಲಿದಾನೇನು ಅದೆಲ್ಲ ತಾಯಿ ಹಡದವ್ವ ಯವ್ವ ಎಲ್ಲವಾಯಿ ಮಾತಂಗಿ ಎಲ್ಲ ನಿನ್ನ ಆಶೀರ್ವಾದ ನನಗಿರ್ಲಿ. ನನ್ನ ತಾಯಿ ನಿನ್ನ ಮನಸ್ಸಲ್ಲೇ ಬೇಡ್ಕೋತೀನಿ, ನನ್ನ ಮನಸ್ಸಲ್ಲೇ ಬೇಡ್ಕೋತೀನಿ. ಈ ಗೋಡ್ ನಾಸ್ತಿ ನನಗಾಗಲಿ. ಗೋಡ್ ಹೆಂಗಿರ್ತಾನಿಲ್ಲ ನನಗೆ ಬೇಕಾಗಿಲ್ಲ. ಈ ಗೋಡ್ ನಾಸ್ತಿ ಎಲ್ಲ ನನಗಾಗಬೇಕು. ಯವ್ವ ಎಲ್ಲವ್ವ, ಜಗತ್ನ್ಯಾಗ ಯಾರು ಹೆಂಗ ಅದಾರ ನನಗೆ ಗೊತ್ತಿಲ್ಲ, ನನಗೆ ಒಳ್ಳೇದಾಗಲಿ. ಯಾಕತ್ ಕೇಳ್ತಾಯಿ, ಈ ಆಸ್ತಿಗೆಲ್ಲ ವಾರಸ್ದಾರ್ ನಾ ಇರ್ಬೇಕು. ದೂರ ನಾ ಎಷ್ಟು ದಿವಸ ಇವ್ರು ಹೊಲ್ದಾಗ ದುಡಿಯೋದು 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 ಮಾಡ್ಲಿ, ನಾನು ಒಂದಿನ ಶ್ರೀಮಂತ ಆಗ್ಬೇಕು. ಅದಕ್ಕೆ ನಾನು ಒಂದಿನ ತಾವಿಲ್ ಸುದ್ದಿ ಹತ್ತು ಮಂದಿ ಅಯ್ಯ ಅಲ್ಲಿ ಮಾಡ್ರಿ ಇಲ್ಲಿ ಮಾಡ್ರಿ ಅಂತ ಹೇಳ್ಬೇಕು. ಎಂಥದ್ ಆಶೀರ್ವಾದ ಮಾಡುವ ಹಡ್ದವ್ವ, ನಿನ್ನ ಕೃಪೆ ನನ್ನ ಮೇಲೆ ಇರ್ಲಿ, ನನ್ನ ಭಕ್ತಿ ನಿನ್ನ ಮೇಲೆ ಇರ್ಲಿ. ಇದನ್ನ ಮರಿಬೇಡ ನೀ. ದಿನ ನಿನಗೆ ತುಪ್ಪದ ದೀಪ ಹಚ್ತೀನಿ, ಮತ್ತ ಈ ಅಮಾಸಿ ಒಳಗ ನಿನಗೊಂದು ಹೋಂಟ ಮಾಡ್ತೀನಿ, ಮತ್ತು ಹೋಳಿಗೆ ಕಡುಬು ಎಲ್ಲ ಮಾಡಿಸ್ತೀನಿ. ಇದಪ್ಪ ಇರ್ಲಿ ಬಿಡು ಯವ್ವ, ನೀ ಅಂದ್ರೆ ನನಗೆ ಭಯ ಭಕ್ತಿ ಭಾಳ ಐತಿ. ಗೋಡೆ ಏನೈತ್ಲೆ ಏನು ಬೇಡ, ನನಗಿರ್ಲಿ ಎಲ್ಲ ಗೋಡಂದು. ನಾವು ಹೋತ್ನಿವ್ವ, ನೀ ಕಟ್ಕೊಳ್ಳವ್ವ.
ಈ ಮಗ ಚಂದ್ಯ ಮನುಷ್ಯ ಅದನೋ ದನ ಅದನ ಮಗ, ಕಂಡಾಪಟ್ಟಿ ಬೋರ್ನ್ಯಾಗ ನೀರ್ದಾವ ಬಿಡು ಮಂಗ್ಯಾನ ಮಗನ ಬೆಳಿ ಒಣಗ್ಲಾತೈತ್ ನಿಂತ್ ಹೊಯ್ಕೋತಾನ. ಮಂಗ್ಯಾನ ಮಗ ತನಕಿಸಿಂದ ರಾತ್ರಿ ಆಯ್ತ್ರಿ ಗೌಡ್ರ ನೀರ್ ನಾಳೆ ಮುಂಜಾನೆ ಬಿಡತ್ತಂತ ಹೇಳ್ತಾನು ಮಗ. ಶಿಸ್ತಂಗ ಮಗ ನೈಂಟಿ ಕುಡಿತಾನು, ಅದ್ರಾಗ ಅರ್ಧ ನೀರ್ ಯಾಕೆ ನನಗ್ ತಂದು ಕೊಡ್ತಾನು. ಈ ಮಗ ನನಗೆ ಸಿಗ್ಬೇಕು. ಬೆಳಿ ನೋಡ್ರ ಅವನವ್ನ ಬಂಗಾರ ತ ಬೆಳಿ ಬಂದೈತಿ, ನೀರ್ ಹಾಸ್ಲಿ ಬೆಳಿ ಬರಂಗಿಲ್ಲ. ಆ ಮಗನ ಚಪ್ಪಲ್ ಚಪ್ಪಲ್ ಹೊಡಿಬೇಕ್ರಿ. ಆ ನಾ ನೀರ್ ಉಸ್ಬೇಕಂದ್ರ ಇವನವನ ನನ್ನ ಬಾಟ್ಲ್ಯಾಗೆಲ್ಲ ನೀರ್ ಕಳಸಯ್ಯೋ, ನನಗ ತಿಂಗಳ ಸಂಡಸ್ ಐತೈತಿ, ನಾ ನೀರ್ ಹಾಸ್ಲಿ ಅವಾಗ ಹೋಗಿ ಸಂಡಸ್ಕೊಂಡ್ರಲಿ ಅವಾಗ ನಡ್ರಿ. ಅವನವ ಇವನ್ ಕೆಲಸ ಆದ್ರ ನಮ್ ಬರ್ಬರ್ ಆಗಲ್ಲ. ಹೋಗಿ ಅಂತ ಬೋರ್ ಚಾಲೂ ಮಾಡೋದೈತಿ, ನಾನ ನೀರ್ ಉಣಿಸ್ಬೇಕು. ಅದ ಅಂದಾರ ನೋಡ್ರಿ ಹಿರಿಯರು ಒಂದ್ ಮಾತು ಹೇಳ್ಯಾರು, ಆಳ ಮಾಡಿದ ಹಾಳ ಮಗ ಮಾಡಿದ ಮಧ್ಯಮ, ಮಾಲಕ್ ಮಾಡಿದ ಉತ್ತಮ ಅಂತ ಹೇಳ್ಯಾರ. ಏನಾಗೋತ ಹೇಳೋದು ಸ್ವಲ್ಪ ವ್ಯತ್ಯಾಸ ಆದ್ರ ಪರವಾಗಿಲ್ಲ ಖರೆ. ಒಟ್ಟು ಚಲೋ ಉಣದೈತಿ, ನೀರ್ ಉಣಸು ಐತಿ. ಇಲ್ಲಾಂದ್ರ ಆ ಮಗನ್ ನಂಬ್ಕೊಂಡ್ ಕೊಡ್ತಾರ, ಬೆಳಿ ಎಲ್ಲ ಒಣಗಿ ಹೋಕೈತ್ರಿ, ಬಂಗಾರ ಅಂತ ಬೆಳೆ ಒಣಗೈತ್ರಿ. ಏನ್ ಏನ್ ಹೇಳುದು ಬಿಡ್ರಿಪ್ಪ. ಅದಕ್ಕೆ ಈ ಆಳುಗಳ ಮ್ಯಾಲ ನಾವ್ ವಿಶ್ವಾಸ ಇಡಬಾರ್ದ್ರಿ. ನೋಡಿ ಎಟ್ಟ ಎಲ್ಲ ಬೆಳಿ ಎಲ್ಲ ಹಾಳಾಗ್ಲೈತಿ, ಅಲ್ಲೇನ್ ಇಲ್ಲೊಂದ್ ಗಿಡ ನಾಟಿಗೆ ಆಗೈತಿ. ಏ ಹೇ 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 ನೋಡ್ರಿ ನೀರ್ ಉಣಸ್ಲಾಕ ಹೋಗುನು. ಯಪ್ಪ ಮತ್ ನನಗ್ ಬಂದಂಗತ್ತ ಏನ್ ಹಣೆ ಬಾರಿ ಅತ್ತನತ ತೊಳೆದಕ್ಕೆ ಯಾರು ಆಗೈತ್ರಿ. ಏ ಆಮೇಲೆ ಬೋರ್ ಚಾಲೂ ಮಾಡ್ರಿ ಆತ, ಮೊದಲು ಸಂಡಸ್ಕ್ ಹೋಗುನು.
ಸಾವ್ಕಾರ ಯಾಕೆ ಬರತ್ತ?
ಯಪ್ಪ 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 ಏ ಬಿಡು, ಈ ಅರ್ಜೆಂಟ್ ಐತಿ ಗಪ್ಪ ಮಳೆ ಆತನ.
ಸಾವ್ಕಾರ ಸಾವ್ಕಾರ ಯಾಕ್ರಿ? ಸಾವ್ಕಾರ ಏನಾಗಿದ್ರಿ? ಏ ಏನ ಬಿಡುದ್ರಿ, ಏನಾಯ್ತ್ರಿ?
ಏ ಬಾತ್ರ ಸಂಡಸ್ ಐತಿ ಗಪ್ಪ ಹೋಗು.
ಸಾವ್ಕಾಟ ಹೊಡೆದ್ರೇನ್ರಿ?
ಏ ಏನ್ ಆತೀನಿ ಏನ್ ಹೇಳಿ ನಿನಗೆ ಆಮೇಲೆ ಹೇಳ್ತಾನ ಹೋಗು ನೀವು ಒಟ್ಟ.
ಏನಾಗಿದ್ರಿ ಸಾವ್ಕಾರ?
ಆಮೇಲೆ ಹೇಳ್ತಾನ ಹೋಗು ನೀ ಇರ್ತಾನಂತ.
ಹೊಟ್ಟೆ ಕಡೆ ಹಾಕೇನ್ರಿ
ಏ ಮಾ ಏನೋ ಆಗ್ಲೈತಿ ಹೋಗು ನೀವು ಸುಮ್ ಹೋಗು.
ಸಾವ್ಕಾರ? ಏನ್
ಏ ಅದು ಹೋಗು ನೀ, ಅದು ಹೇಳೋದು ಸಮಸ್ಯೆ ಐತಿ ಹೋಗು, ಲೂಸ್ ಮಿಷನ್ ಆಗೈತಿ.
ಸಾವ್ಕಾರ ಇದನ್ನ ಚಲೋ
ಏ ಒಂದ್ ನಾಲ್ಕು ಕಲ್ ತೊಂಬಾರ ಹೋಗು, ಬಾಟೆ ನೀರಾಗ ಹೋಗು ಮಳ ಎಟ್ ಬಾಟಿ ತುಂಬ್ಕೊಂಡು ಹೋಗು, ಜಲ್ದಿ ತೊಂಬ ಹೋಗ.
ಸಾವ್ಕಾರ. ನೀರ್ ತಂದಿಲ್ರಿ? ದೂರ ಕುಂಡ್ರಿ ಅಂತ ವಾಸರಿ ಅದ ಹೊಲಸ. ನಮ್ ಜನ್ಮ ಸಾವ್ಕಾರ ಕಲ್ಲು ಆರಿಸ್ಕೊಡೋದು, ಸಾವ್ಕಾರ ಹಳಿ ಹೆಂಗಸರ್ ಬಂದ್ರ ರೂಮ್ ಸ್ವಚ್ಛ ಮಾಡೋದು, ಇದ್ರಾಗ ಹೋಯ್ತಪ್ಪ ಜನ್ಮ.
ಏ ಜಲ್ದಿ ತೊಂಬಾರೋ,
ಸಾವ್ಕಾರ ಕಲ್ ಅದಾವ್ರ ನಾ ಏನ್ ನೋಡಂಗಿಲ್ರಿ.
ಒಂದ್ ದಿವ್ಸ ಮಣ್ಣು ತೊಂಬ ಅಲ್ಲಿದ
ಮಣ್ಣ ಬ್ಯಾಡ್ರಿ, ಕಲ್ ಅದಾವ್ರಿ ಶೆಟ್ಕೋರಿ.
ಹ್ಮ್ ಹಾಕ್ಬಿಡ ಮಾರಿಗೆ ಹೋಗಿದ್ದಿಲ್ಲ ಕಲ್ಲ ಆತನ.
ಎಲ್ಲಿ ಸಾವ್ಕಾರ ಅವು ಚೀಪ್ ಕಲ್ ಅದಾವ್ರಿ, ತಳಗದು ಹಚ್ಕೊಂಡಿರಿ.
ಇಲ್ಲೋ ನಾ ಶಾಣೆದನು ದಿನ ಕಲ್ಲ ಒರ್ಸೋತನ ನಿನ್ಗೆ ಗೊತ್ತಿಲ್ಲನ.
ಯಪ್ಪ ಸಾವ್ಕಾರ ಹೊಲಸು ಬಾಳನಪ್ಪ. ನಾವು ಹೋಗ್ತೀನಪ್ಪ. ಸಾವ್ಕಾರ ಸಾವ್ಕಾರ ಏನ್ ಊಟ ಹಾಕ್ತಾಳೋ ಇಲ್ಲೋ ಗೊತ್ತಿಲ್ಲ ಪಾಪ. ಅದಕ್ಕ ಕಂಡಾಪಟ್ಟಿ ಆಸ್ತಿ, ಕಂಡಾಪಟ್ಟಿ ಮಕ್ಕಳು ಇಲ್ಲ, ಹೊಯ್ಕೊ ಬಡ್ಕೊ ಐತಿ ಮಾಲಕ. ನನಗ್ ಗೊತ್ತಿಪ್ಪ ಈ ಆಸ್ತಿ ಎಲ್ಲ ನನಗ ಆದೈತಿ, ಎಲ್ಲಾ ಗೊತ್ತಿತ್ತು ನನಗೆ. ಯಾಕಲ್ಲ ಸಾವ್ಕಾರ ಮಕ್ಳು ಇಲ್ಲ, ಈ ಆಸ್ತಿ ಎಲ್ಲ ರಾಜ್ಯ ರಾಜ್ಯ ವರ್ಮ.
ಆನಂದವು ಪರಮಾನಂದವು.
ಸಾವ್ಕಾರ ಸಾವ್ಕಾರ ದೂರ ದೂರ
ಹ್ಮ್ ಯಾಕೇನಾಗಿದೆ?
ಕಲಿ.
ಏ ಇಲ್ಲ ಮಗ, ಊರು ಎಲ್ಲ ಮಂದಿ ಹೊಡಿತೇನೆ, ಹಿಂಗ್ಯಾಕ್ ಮಾಡ್ತೇವೆ ಹುಚ್ಚರ್ಗೈತೆ?
ಹ್ಮ್
ನಾನು ಅಸಹ್ಯ ಮಾಡಿದೇನ?
ಸಾವ್ಕಾರ ಸಾವ್ಕಾರ ಹಿಂತಿರ್ಗ್ರಿ.
ಹೂತಾಳೆ ಎಲ್ಲ ಮಾಲಕದನ್ನ ನೋಡು. ಹೇ
ಇತ್ತಾಗ ಜಿಪ್ಪನ್ ಅದ್ರಿ.
ಯಾಕೆ ಏನಾಗಿತ್ತು?
ಕೊಂಡಾಪಟ್ಟಿ ಆಸ್ತಿ, ಮಕ್ಳಿಲ್ಲ ಮರಿಯಿಲ್ಲ.
ಹಾ ಹೌದು
ನಾರೇ ಮಗನ ಗತೆ ನಿಮ್ ಜೋಡಿ ಅದ ಚಲೋ ದವಾಖಾನೆ ತೋರ್ಸ್ರಿ.
ಅದಿ
ಹ್ಞೂ
ಚಲೋ ಕಂಡಪಟ್ಟ ರೊಕ್ಕ ತಗೋತಾರೆ, ಎಲ್ಲ ತೋರ್ಸ್ಕೊತಾರ.
ಸಾವ್ಕಾರ, ಒಮ್ಮೆ ನಮ್ಮ ಹೊಲದ ರಾಶಿ ಆತಪ್ಪ ಅಂದ್ರ ನೂರಾರು ಚೀಲ ಗಂಟ್ಲೆ ರಾಶಿ ಆತತಿ.
ಹಾ ಹಾ ಆಕತ್
ಅದ್ರಾಗ ಒಂದು ಚೀಲಿನ ರಾಕ್ ಹೋದ್ರ ನಿಮ್ಮ ಆರೋಗ್ಯ ಒಳ್ಳೇದು ಉಳಿತೈತಿ.
ಆಕತ್ ಕರಿ.
ಹ್ಞೂ ಸಾವ್ಕಾರ.
ಎಗ್ ರೈಸ್ ತಿಂತೀನಿ ಹಿಂಗಾಗೈತೆ ನನಗ.
ಯಾವ ಎಗ್ ರೈಸ್ ತಿಂದ್ರಿ ನೀವು?
ಹೇ ಕೊಡ್ದಂಡಿ ಎಗ್ ರೈಸ ಅದೇನ್ ಮಾಡ್ತಿ?
ಹ್ಮ್
ನನ್ನ ಪರ್ಸನಲ್ ವಿಷಯ, ನೀ ಏನ್ ಮಾಡೋದು ತಗೊಂಡ್ ಕಿಸಿಂದ ನಾ ಹೇಳಿ ಆಟ ಮಾಡಿ ಬಟ್ ಜಾಸ್ತಿ ಮಾತಾಡಿ ಮಾಡಕ್ ಗಡ್ಡಿ ಬಿಡ್ತೀನಿ ನಡಿ.
ಸಾವ್ಕಾರ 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 ಹಿಂಗೆ ಹೇಳ್ತ ತಪ್ಪು ತಿಳ್ಕೊಬ್ರಿ.
ಬೇಳೆ ಏನಾತು
ಎಗ್ ರೈಸ್ ತಿನ್ಬ್ಯಾಡ್ರಿ.
ತಿಂತಿಲ್ಲಿ.
ನಿಮ್ಮ ಹೊಟ್ಟೆ ನಿಲ್ಲಬೇಕಂದ್ರ, ಬರಬಾರ್ದಂದ್ರ,
ಹ್ಮ್ ಹ್ಮ್
ಹತ್ತಬಾರ್ದಂದ್ರ
ಹ್ಮ್
ಇದು ನಿಲ್ಲಬೇಕಂದ್ರ ಸಾವುಕಾರ್ತಿಕೆ ಅಂದ್ ಹಸಿ ಖಾರ ತಿನ್ರಿ ಸಾವುಕಾರ.
ಹಾ ಕೈ ತೆಗಿ ಇಲ್ಲಿ ಬಾ
ಹ್ಞೂ ಸಾವುಕಾರ ಹೇಳ್ರಿ. ಹ್ಞೂ ಸಾವುಕಾರ.
ಮಗನ. ನಮ್ಮ ಸಾವುಕಾರ ಕೈ ಐತೇನ ಹೆಚ್ಚು ಸುನ್ಕ ಒಂದ್ಸಲ ತಿನ್ನು, ನಿನಗೂ ಜುನಕ ಚಾಲು ಆಕೈತಿ.
ಹ್ಞೂ
ನನ್ನ ಪರಿಸ್ಥಿತಿ ನನಗ ಗೊತ್ತು, ನಿನಗೇನ್ ಮಾಡಂಗೈತಿ? ನಾ ಹಸಿ ಖಾರ ತಿನ್ನು, ಇಲ್ಲಿ ಜುನ್ಕ ಹಾಕ್ತೀನಿ, ನೀನ್ ಏನ್ ಮಾಡಂಗೈತಿ? ನನ್ ತ್ರಾಸ ನನಗ್ ಗೊತ್ತ.
ಹ್ಞೂ ಸಾವುಕಾರ.
ಅದನ್ನ ಏನ್ ತಗೊಂಡು ಏನ್ ಮಾಡೋದಿ?
ಇಲ್ಲ ಸಾವುಕಾರ,
ಅವ್ನ ಅವನೆಲ್ಲ ಜೋಳ ಎಲ್ಲ ಒಣಗ್ಲತೈತಿ ಮಗನ, ನೀರು ಬಿಡು ಹೊಂಟ್ಲಿ. ಈ ಬಾರಿ ಹಸಿ ಖಾರ ತಿನ್ನಿ ಬೇಡ, ಇದು ಮಾಡಿ ನನಗೂ ಉಪದೇಶ ಮಾಡ್ಲಕ್ ಬರ್ತೇವೆ.
ಸಾವುಕಾರ ಸಾವುಕಾರ
ನಡಿ, ಆ ನೀರ್ ಬಿಡ್ ನಡಿ ನಡಿ.
ಸಾವುಕಾರ ಸಾವುಕಾರ ನೀರು ಬಿಡಾಕ್ ಹೋತನ್ರಿ. ಹಿಂಗ ನೀರ್ ಬಿಡಾಕ ಕಾಲ್ ಇಡ್ತನ್ರಿ, ಬರೀ ನಿಮ್ ಜುನ್ಕ ಬಿದ್ದಿರ್ತೈತ್ರಿ.
ಹಾ ಹ್ಮ್ ಅವನವನ ಹ್ಮ್
ಮತ್ ಹಿಂಗ್ ಕಾಲ್ ಇಡ್ತೇನ್ರಿ, ಹಿಂಗ ಜುನ್ಕ ಬಿದ್ದಿರ್ತೈತ್ರಿ. ಮಾಲಕ ನಾ ಕೆಲ್ಸ ವಲ್ರಿ,
ಮಂದಿ ಮಂದಿ ಹೊಲ್ದಾಗ ಕೂತ್ರ ಬೈತಾರೋ, ಅದಕ್ಕ ನಮ್ಮ ಹೊಲ್ದಾಗ ನಮ್ಮ ಆಸ್ತಿ ಐತೆ ಅಂತ ಹಿಂಗ ಕೊಡ್ತಾನು.
ನಾ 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 ಕೆಲ್ಸ ಮಾಡ್ರಿ.
ಹ್ಮ್ ಆಯ್ತಾಳ ಕಡೆ ಬ್ಯಾರೆ ಕಡೆ ಆಗಲ್ಲಿ ಗೊತ್ತು ಬರ್ತಾವಂತ. ಈಗ ಅದನ್ನ ನೀರ್ ಬಿಡಕತ್ತೀನಿ.
ಇಲ್ಲ ತಗೋರ, ನಮ್ಮ ಹೊಲ್ದಾಗ ಹಿಂಗ ಮಾಡೋದ್ರ ನಾ ನೀರು ಬಿಡಂಗಿಲ್ಲ.
ಹ್ಮ್ ಹ್ಮ್ ಆಯ್ತಪ್ಪ, ಕೆದ್ರೆ ಅಲ್ಲೇ ಮಣ್ಣ ಮುಚ್ಚಿ ಬರ್ತಾನು ಆಯ್ತಿಲ್ಲ.
ಸಾವ್ಕಾರ ಕೆದರಿ ಮುಚ್ಚಲಾಕ ಭಾಳ ಜಲಮನ ಬೆಗ್ಗಿ ಕೆದ್ರಿ ಏನ್ರಿ?
ಓ ಹ್ಮ್ ಬೇಕಾಗಿದ್ ನಾವು ನಾಗಿ ನನಗೇನು ಗೊತ್ತು ಹೋಗ್ಬೇಕಾರ.
ಹ್ಮ್
ಹೋಗೋ ಮಾಡು ಚಾಲು ಮಾಡೋಗು, ತೊಳ್ಕೊಂಡು ಒಂದು ವಾರ ಆತು ಬಾಟಿ ತೊಂಬ ನೀರ್ ತಗೋಸಿನ ಕಡೆಯಲ್ಲಿ ಬೇರೆ ಕಡೆ ಹೋಗಿ ಕೊಂಡಿರ್ತಾನು.
ಸಾವ್ಕಾರ ಸಾವ್ಕಾರ ಸ್ವಲ್ಪ ದೂರ
ಹ್ಮ್ ಹೇಳ.
ನನಗಟ್ಟ ಹೇಳ್ತೀರಿ, ಮೋಟ್ರ್ ಚಾಲು ಮಾಡು, ನೀರ್ ಬಿಡು, ಅಲ್ಲಿ ಕಾಲಿಡು, ಇದನ್ನ ಮಾಡಿರ್ತೀರಿ ಇಲ್ಲಿ ಕಾಲಿಡು ಸಾವ್ಕಾರ ಇದನ್ನ ಹತ್ತಿರಿ.
ಹ್ಮ್ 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 ಹ್ಮ್
ಆ ಮಗ ಎಲ್ಲ ಮಲ್ಯ
ಆ ಮಗ ಅಂತ ಹೇಳ್ತೀನಿ ಇಲ್ಲಿ ಮಾನ ಗೋವಾಕ್ ಹೋಗ್ತಾನ, ಹತ್ತು ಸಾವಿರ ರೂಪಾಯಿ ತೊಗೊಂಡೋಗ್ಯಾನ ಮಗ. ಬರ್ತಾನ ಬರ್ತಾನಂತ ಫೋನ್ ಹಚ್ಚಿದಾಗ ಒಂದು ವಾರ ಒಂದು ಸರ ಬರ್ತಾನಂತಾನ.
ಸಾವ್ಕಾರ ಮಲ್ಯ ಗೋವಾಕ್ ಹೋಗಿ ಒಂದು ವಾರ ಆತು, ಇವತ್ತು ಬಂದ ನಾವು ಮಗ.
ಹ್ಮ್ ಆಗೈತಿ. ಹ್ಮ್ ಹ್ಮ್ ಹ್ಮ್
ಹ್ಮ್ ಅವ್ನ್ ಗೋವಾಕ್ ಹೋಗಿ ದೊಡ್ಡ ದೊಡ್ಡ ತುಂಬಾ ಕುಡ್ದಿರ್ತಾನ.
ಹ್ಮ್
ನನಗೆ ಒಂದರ ನೈಂಟಿ ಹೇಳಿ ಸಾವ್ಕಾರ.
ನಿನಗ ನೈಟ್ ಹೇಳಿ ಸಿಕ್ಸ್ಟಿ ಇಲ್ಲ.
ಅವ ಬ್ಯಾಡ ಓ ಸಾವ್ಕಾರ, ನಮ್ದು ಹೇಳ
ಹ್ಮ್ ಅದು ಅದು ಹೋಗ್ಲಿ ಬಿಡು, ಏನೇ ಕೆಲವತ್ಕ್ರಿ ನಾನು ಮತ್ತೆ ಅರ್ಜೆಂಟ್ ಬರ್ತೈತಿ, ಮತ್ತೆ ಕಲ್ಲು ನೀರು ತಂದು ಆರ್ಸಿ ಕುಡ್ದಾಕೈತಿ ನನ್ ಮತ್ತೆ
ಸಾವ್ಕಾರ.
ನೀರು ಆಯ್ತಳಪ್ಪ ಹೋಗ್ತೀನಿ.
ಹ್ಞೂ ಸಾವ್ಕಾರ, ಮಗ ಸಾವ್ಕಾರ ಡೇಂಜರ್ ಬರೀ ತಿನ್ನೋದು ಒಗಿಯೋದು ತಿನ್ನೋದು ಒಗಿಯೋದು ಹಿಂಗೆ ಮಾಡಿ ಗೊಂಜಾಳೆಲ್ಲ ಸುಟ್ಟೋಗೈತಿ. ಸಾವ್ಕಾರ್ತಿ ಬಂದ್ರ ಅಂದ್ರೆ ಹೊಯ್ಕೊಳ್ಳೋ ಪರಿಸ್ಥಿತಿ ಐತಿ. ಯಾಕೆ ಮಲ್ಯ ಮಗ ಗೋವಾಕ್ ಹೋಗ್ಯಾನ, ನಾ ಹೊಲ್ದಾಗ ಅದನ, ನನ್ನ ಹೆಸರ್ಲೆ ಸಾವ್ಕಾರ್ತಿ ಮೂರು ಕೈ ನಾಲ್ಕು ಕೈ ಹಚ್ಚಿ ಹೊಯ್ಕೊಳಂಗದಾಳ. ನಾವು ಮಗ ಮಲ್ಯ ಗೋವಾಕ್ ಹೋಗಿ ಎಂಜಾಯ್ ಮಾಡತಾನ. ನಾ ಹೊಲ್ದಾಗ ದುಡ್ದು ದುಡ್ದು ಸಾವ್ಕಾರದೆಲ್ಲ ತೊಳ ತೊಳ ಸಾಕಾಗೈತಿ. ಮೋಟ್ರ್ ಚಾಲು ಮಾಡೀನಿ, ಅದ್ರಾಗ ಚಾಲು ಐತಿ, ಲೈಟ್ ಬಂದಾವು. ಇದ್ರಾಗ ಏ ಇವು ಶಿವನೀರ್ದಾವು. ಈ ಕೌಲ್ಯಾಗ ಬಿಡ್ತೀಯ ಸಾವ್ಕಾರ ಬರೀ ಇದನ್ನ ಮಾಡ್ಯಾನ. ಈಚೆ ಕಡೆ ಕೌಲ್ಯಾಗ ಬಿಡ್ಲಿ ಅನ್ನೋತನ್ನ. ಏಪ್ಪ ಈ ಕೌಲ್ಯಾಗ ಆದ್ರೆ ಏನ ಸಾವ್ಕಾರದೆಲ್ಲ ಹರ್ಕೊಂಡ್ ಆ ಕಡೆ ಹೋಗ್ಲಿ ದಾಂಡಿಗೆ. ನಂದೇನೈತಿ ಕೆಲಸ ಈಗ ಬಿಟ್ಟನು. ಆ ಮಗ ಮಲ್ಯ ಬರ್ಲಿ, ಮಲ್ಯ ನೆಡ್ ತಲ್ಯಾಗ ಬೂಟ್ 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 ಹೊಡಿತೀನಿ, ನೀರ್ ಬಿಡ್ಲಾಕಸ್ತ ನಾ ಮಗ ಅನ್ಕಂತಕ ಒಂದು ರೊಟ್ಟಿ ಚೆತ್ತನಿ.
ಅಲ್ಲ, ನಿಮ್ ಮನಿ ಆಳುನು ಆಳ್ತಾರ ಅನ್ಸಲ್ಲಲ್ಲ?
ನಾವ್ ಸಿಸ್ಟಮ್ ಇಟ್ಟಿರ್ತೇವ ನಾವು.
ವಾ.
ಹಾ, ನಾನು ಜಾಸ್ತಿ ಇರಂಗಿಲ್ಲ ಇಲ್ಲಿ.
ಹ್ಮ್.
ಆ ನಾವು ಆ ಕಡೆ ಈ ಕಡೆ ಗೋವಾಕ, ಬೆಂಗಳೂರ, ದುಬೈ ಹೋಗ್ತಿರ್ತೇವಲ್ಲ, ಹಂಗಾಗಿ ನಮ್ಮ ಆಳ ಮಕ್ಕಳು ಸಿಸ್ಟಮ್ ಇರ್ಬೇಕಂತ ನನ್ನ ಉದ್ದೇಶ ಅದ.
ಹ್ಮ್. ಓಹೋ.
ಹಾ, ಹಿಂಗ್ ಹಿಂಗ್ ಮಾಡ್ನು. ಈ ಹೊಲಾಗೆಲ್ಲ ಮಾರಿರ್ತೀವಿ, ನನಗೂ ಇಲ್ಲಿರೋ ಇಷ್ಟ ಇಲ್ಲ.
ಹ್ಮ್. ಹ್ಮ್.
ನಾವ್ ಆ ಕಡೆ ಗೋವಾಕ್ ಹೋಗುನು, ಆ ಗೋವಾ ಬೀಚ್ ಐತ್ಲ, ಅಲ್ಲೇ ಬಾಜ್ಕೊಂಡ್ ಪ್ಲಾಟ್ ತಗೋನು.
ಹ್ಮ್. ಹ್ಮ್. ಓಕೆ.
ಯಾಕಂದ್ರ ಹರ್ಯಾಣ ಜಳಕ ಇದಕ್ಕ ಹೋಗ್ಬೇಕ ನಾ ಸಮುದ್ರಕ್ಕ.
ಹಾ.
ಹಾ, ನನ್ ಹಂಗಾರ ಗಾಂವ್ ಆಕತಿ. ಹ್ಮ್, ಏನೈತಿ ಈ ಕಬ್ಬ ಕಡಿಯಾಕ ಬಂತದ.
ಹ್ಮ್. ಹ್ಮ್.
ಈಗ ಹಾಳು ಬಂದಾರ, ಈ ಕಬ್ಬ ಕಡಿಯೋದ, ಕಬ್ಬ ಕಡ್ದ ಐತಿ, ಅದನ್ನ ಫ್ಯಾಕ್ಟ್ರಿ ಕಳಿಸ್ತಾನ.
ಹ್ಮ್. ಹ್ಮ್.
ಇಲ್ಲೇ ಸನಿ ಫ್ಯಾಕ್ಟ್ರಿ ಅದ, ಕೊಗ್ಗುನ್ ಫ್ಯಾಕ್ಟ್ರಿ ಐತಿ, ಅಲ್ಲಿ ಕಳಿಸ್ತಾನ.
ಹ್ಮ್. ಹ್ಮ್.
ಅದು ಟ್ರಕ ಗೋಳಿ ಮಾಡ್ಕೋತಾನ, ಎಲ್ಲಾ ಗೋಳಿ ಮಾಡ್ಕೊಂಡ ಆ ಕಡೆ ಹೋಗೋದ.
ಹ್ಮ್.
ಏನೇ ಜೀವನದಾಗ
ಇಬ್ರೇ ಹೋಗುದು ಅತ್ತಿ ಮಾವ?
ಅತ್ತಿ ಮಾವ ಐತ್ರ ಅವ್ರ ಶಿವಪೂಜೆ ಕರಡಿ ಬಿಟ್ಟಂಗ.
ಅತ್ತಿ ಮಾವನ್ ಬಿಟ್ಟೆ ಹೋಗುದ ನಾವು?
ಅತ್ತಿ ಮಾವ ಅವ್ರ ಸಣ್ಣಾಗಿರ್ತ ಗವಾ ನೋಡ್ಯಾರ, ಅವ್ರ ಗವಾನ ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ಈಗ ನ- ಗವ್ವ ನಮಗ್ ಬಾಳ ಅವಶ್ಯಕತೆ ಐತಿ.
ಹ್ಮ್.
ಯಾಕಂದ್ರ ಅವರು ಹರಿದ್ವಾರ, ಕಾಶಿ, ರಾಮೇಶ್ವರ, ಪಂಢರಪುರ ಅವ್ರ ದೇವಸ್ಥಾನ ತಿರ್ಗಾಡ್ಲಿ, ನಾವು ಎಂಜಾಯ್ಮೆಂಟ್ ಮಾಡೋನು.
ಹ್ಮ್. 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 ಹ್ಮ್.
ಇಂದ ಬಂದ್ ಇಂದ ಸಾಯ್, ನಾಳೆ ನಾಳೆ ಸಾಯ್ದೈತಿ.
ಹಂಗಲ್ಲ ಕಣೋ, ನಾವ್ ಇಬ್ರೇ ಹೋದ್ರೆ ಏನ್ ಚೆನ್ನಾಗಿರ್ತದ ಹೇಳು? ಅತ್ತಿ ಮಾವ ಬೇಕಲ್ಲ.
ನಿಮ್ ಫ್ರೆಂಡ್ಸ್ ಯಾರು ಮತ್ತೆ ಹುಡುಗಿರ್ದಾರ?
ನಂಗ್ ಫ್ರೆಂಡ್ಸ್ ಬೇಡ, ನಂಗ್ ಅತ್ತಿ ಮಾವ ಬೇಕು.
ಅತ್ತಿ ಮನ ಒಯ್ಬಾರ್ದು.
ಅತ್ತಿ ಮಾವ ಬೇಕು. ಅತ್ತಿ ಮಾವ ಇಲ್ದೆ ನೀ ಬಂದ್ಯಾ? ಇಲ್ಲ, ಅತ್ತಿ ಮಾವ ಬೇಕಲ್ಲ.
ಅತ್ತಿ ಮಾವ ಅಂತ ತಗೊಂಡ ನಾವು ಪಂಡ್ರಾಪುರಕ್ಕೆ ಹೋಗುನು, ಯೂಟ್ಯೂಬ ಕೈ ಮುಗಿಯೋನು. ಗವಾಕ ಅತ್ತಿ ಮಾವ ಗಾಂವ್ ಆಗಿಲ್ಲ. ಅವ್ರೇನ್ ಕುಡಿಯವ್ರು, ತಿನ್ನೋರು, ಜಿಗ್ಯಾವ್ರು, ಏನ್ ಮಾಡೋರು ಅವ್ರು?
ಇಲ್ಲ ಕಣೋ, ನಾ ಇನ್ನ ವಿಚಾರ ಮಾಡ್ತೀನಿ. ನಂಗ್ ಅತ್ತಿ ಮಾವ ಇಲ್ದೆ ನನ್ಗ್ ಬರಕ್ ಆಗಲ್ಲ.
ಅತ್ತಿ ಮಾವ ಕರ್ದ ಅತ್ತಿ ಮಾವ ನನ್ನ ಚಪ್ಪಲಿ ಇಡ್ತಾರ ನಿನ್ ಗೊತ್ತಿಲ್ಲ. ಹಿಂಗೈತಿ ಬಟ್ಗ.
ನೀನ್ ಹೇಳ್ದೇನೆ ಹೋಗ್ತಿ ಅತ್ತಿ ಮಾವಗ?
ಅತ್ತಿ ಮಾವಾಗ ಅಪ್ಪ ನಾ ಕುಡಿಯಾಕ ಹೋಕ್ಕೇನಿ, ಮಮ್ಮಿ ನಾ ಪಬ್ಬಿಗೆ ಹೋತ್ನಂದ್ರ ಮಮ್ಮಿ ಒಂದ್ ಚಪ್ಪಲಿ ಇಡ್ತಾಳ, ಅಪ್ಪ ಒಂದ್ ಚಪ್ಪಲಿ ಇಡ್ತಾನ. ಅವಾಗ ಹೆಂಗ್ ಮಾಡೋದು?
ಮತ್ತೆ ನಾವ್ ಇಬ್ರೇ ಹೋಗುದಾ?
ಇಬ್ಬರೇ ಹೋಗೋದು, ಎಂಜಾಯ್ಮೆಂಟ್ ಇಬ್ಬರೇ ಮಾಡೋದು ಇರ್ತೈತಿ ಅದ. ಹುಚ್ಚದಿನಿ ಬಾ,
ನಾಳೆ ಅವ್ರಿಗೆ ಗೊತ್ತಾದ್ರೆ ಏನ್ ಮಾಡ್ತಿ?
ಗೊತ್ತಾರ ಕಾಲ್ ಹಿಡಿಯೋದು,
ಕಾಲ್ ಹಿಡಿದ್ರೆ ಕ್ಷಮಿಸ್ಬಿಡ್ತಾರ?
ಜಾಡ್ಸಿಂದ ಎರಡು ಒದಿತಾರ, ಒದಿಸ್ಕೊಳ್ಳೋದು. ಬಾ, ನಿಂಗ್ ಗೊತ್ತಾಗಿಲ್ಲ ಬಾ, ನನ್ನ ಮಾತು ಕೇಳಿ.
ಆ ಅಂತ ದುಸ್ಸಾಹಸಕ್ಕೆಲ್ಲ ನಾ ಕೈ ಹಾಕಲ್ಲಪ್ಪ.
ಇವ್ ನೋಡು, ಅವ್ ನಮ್ಮ ಆಳ್ ನೋಡು, ಅಲ್ಲಿ ಕೂತಾ ನೋಡು, ನನ್ನ ಆಳವ ಅಲ್ಲಿ ಕೂತಾ ನೋಡು, ಎಲ್ಲ ನಾ ಆಳ್ಗಳು ಇವ್ರ.
ಹ್ಮ್. ಹ್ಮ್.
ಬಾ, ಇಲ್ಲಿ ಕೂತಾನ ಆಳ್ ಮನುಷ್ಯ ಇವ.
ಹ್ಮ್.
ಏನಪ್ಪಾ
ಹ್ಞೂ ಸರ್,
ಏನು ಏನಿದು, ಏನ್ ಮಾಡ್ತಿ?
ಏನಿಲ್ರಿ, ಎಮ್ಮಿಗಳಿಗೆ ಹಚ್ಚಿ ಮೇವು ಹತ್ತಾತೇನ್ರಿ.
ಹಾ ಹಾ, ಮತ್ ಏನ್ ನೀರ ಬಿಟ್ಟಿಲ್ಲ?
ಅದಕ್ಕ ಎಲ್ಲ ನೀರ್ ಬಿಟ್ಟನ್ರಿ, ಹಸಿ ಆಗೈತಿ, ಚುಚ್ಚೋದೈತಿ ಅಂದ್ರಿ, ಚುಚ್ಚೋದು ಮತ್ತೆ ಮುಂದೆ ಹೋಗಿ ಚುಚ್ಚೋದು.
ಹಾ, ಅಲ್ಲಿ ಬರೀ ತುಚ್ಚೋದಾತ್, ಮತ್ ನೀರ್ ಹಾಕೋರ್ ಯಾರು?
ಇಲ್ರಿ, ನೀರ್ ತಾನ್ ತಾನಾವು ಸಾವ್ಕಾರ ಮೋಟ್ರ್ ಚಾಲು ಮಾಡ್ತಾನ್ರಿ.
ಏ ಮಗನ, ನಾನ್ ಬಿಟ್ರೆ ಮತ್ತೆ ಯಾವ ಸಾವ್ಕಾರ ಇಲ್ಲಿ?
ಈ ಮಗ ನನ್ನ ಬಡಿಯಾತ, ನನ್ನ ಜೋಡಿ ಕೆಲಸ ಮಾಡಿ ನನ್ನ
ಇ- ಇವ್ರಿ ಇಲ್ಲ, ಅವ ಇಲ್ಲಿ ಕೆಲಸ ಆಡದಲ್ಲ ಅವ, ಆಡ ಸೊಕ್ಕ ಅವ ಮಗಗ.
ಏನಂದಾರಿ ಅವ್ರು? ಇಲ್ಲ ಕಣೋ, ಏನ ಅಂದ್ರು?
ಏನು ಅಂದಿಲ್ಲ. ಏ ಮಗನ, ಮಾಡೋ ಮಾಡ, ನಡಿ ನಡಿ, ನೀ ಅವನೇನ್ ಮಾಡ್ತೀನಿ ನಡಿ.
ಅಲ್ಲ, ಏನೋ ಅಂದ್ರು.
ಏನು ಅಂದಿಲ್ಲ ನಾವು, ಇದೆಲ್ಲ ಐತ್ಲೆ ಎಲ್ಲ ನೀ ಅವನ ವ್ಯವಸ್ಥೆ ಅವನ ಮಾಡ್ತಾನ. ಸ್ವಲ್ಪ ಪ್ರೀತಿ ಅವ ನಾವು, ಹಂಗೇನ್ ಮಾಡಕ್ ಹೋಗ್ಬೇಡ ಮಗನ.
ನನ್
ಕಾಲ್ ಬತ್ತು ಹಂಗ ಮಾಡ್ಬಾರ್ದು ದೋಸ್ತ್.
ಏನ್ ಮಗನ?
ಸುಳ್ಳ ಗೊಳ್ಳ ಹೇಳಿ ಆಕಿನ ಗವಾ ಅಂತ ಅಂದನು, ಮದುವೆ ಅವನು ನನಗಾರ ಏನಾಯ್ತು?
ಹ್ಮ್ ನಿನಗೇನೈತಲ್ಲ ಹೋ ಮಗನ, ನೀ ಇರ್ಲತ್ ಗೋವಾಕ್ ಹೋಗಿ ಅಂತಂದ ನೀರ್ ಬಿಡೋದ್ ನಾನ, ಕಬ್ಬಿನ ನೀರ್ ಬಿಡೋದ್ ನಾನ, ಈ ತೆಂಗಿನ ಗಿಡ ಅದ್ ಇಲ್ಲಿ ಸುಡ್ಗಾಡ್ ಸುಂಟಿ ಬಿಡ್ ಮಗನ.
ಏ ದೋಸ್ತ, ನನ್ನ ಮಾತ್ ನಿನ್ ಕಾಲ್ ಇಲ್ಲೇನ? ಈಗ ನೋಡ, ಸಾವ್ಕಾರ ಏನ್ ಹೇಳ ಗೊತ್ತಾ?
ಏನ್ ಕಾಲ ಹಿಡಿತು ಮಗನ? ಹ್ಮ್ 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 ನಂಗೂ ತಂದೆ ಕೊಡೋ ಮಗನ.
ಸಾವ್ಕ ಅಂತ ಅಂದಾನೆ, ನಿನಗೂ ಅಂತ ಅಂದಾನ, ಇಬ್ರು ಸಂಜೆಗೆ ಫುಲ್ ಕೊಡ್ರಿ ಅಂದನು. ದೋಸ್ತ ಹೆಚ್ಚಿನ ಎತ್ಲಕ್ಕೋ ಈ ದೋಸ್ತ, ಈಗ ನನ್ನ ಮಾತು ಕೇಳ.
ಹ್ಮ್ ಹ್ಮ್ ನೀ ಸಾವ್ಕಾರ, ನೀ ಸಾವ್ಕಾರ.
ಒಟ್ಟ ನೀ ಆಳಿದ್ದಂಗೆ ಒಟ್ಟ ನೀನ ಆಳ, ನಾ ನಾ ಸಾವ್ಕಾರ.
ಹಾ
ಆ ಮಗನ ಸ್ವಲ್ಪ ಸಾವ್ಕಾರ ಸಂಭಾಳ್ಸಪ್ಪ.
ಹ್ಮ್
ಅವ್ನ ಚಡ್ಡಿ ಹಾಕಿದ್ ನೋಡಿ ಅವನು ಆಳತ್ ಹೇಳಿನ.
ಹ್ಮ್ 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 ಮಗನ ನೀ ಗೋವಾದ್ ಹೆಂಗ ತಂದಿ, ನನಗೂ ಹಂಗ ಗೋವಾದ್ ಕೊಡ್ಲಿಲ್ಲ ಅಂದ್ರ ಮಗನ.
ಹಾ, ಸ್ವಲ್ಪ ಸಂಭಾಳ್ಸ ನಡ್ಲೆ ಒಟ್ಟ ಪ್ಲೀಸ್. ಹಾ, ಕೂಡ್ತಾನು ಕೂಡ್ತಾನು. ಒಟ್ಟ ನನ್ ಲಗ್ನ ಹೋತಾವ ಜಾಸ್ತಿ ಜಾಂತಾಗು.
ಹ್ಮ್
ನನ್ಗೆ ಯಾರು ಹೆಣ್ಣು ಕೊಡ್ತಾರೋ, ನಾನೇನು ಆಸ್ತಿನೋ ಪಸ್ತಿನೋ ಸುಳ್ಳು ಹೇಳಾಗಿರಲ್ಲ ಆತನು ಮಳ.
ಹ್ಮ್ ಹ್ಮ್
ಆಕಿನ ಲಗ್ನ ಆಯ್ತೇಣಿ
ನೀ ಸಟ್ ನೀ ಸಟ್ ಮಾಡ್ಕೊ. ನನಗ್ ಸಟ್ ಮಾಡ್ಲಿಲ್ಲ ಅಂದ್ರ ನನಗ್ ಯಾರು ಇಲ್ಲ ಮಗನ, ನನಗೂ ಸಟ್ ಮಾಡ.
ಸಟ್ ಯಾಕೋ ಏಪ ನೆಕ್ಸ್ಟ್ ಮತ್ ಗೋವಾಕ್ ಹೋತಾನ, ಗೋವಾಕ್ ಹೋತಾನ ಅವಾಗ ನಿನ್ನೂ ಹೋಯ್ತಾನ.
ಹಾ ಸಾವ್ಕಾರ ಮಣ್ಣು ಕೊಟ್ಟ ಹೋಗೋನು.
ಎಲ್ಲ ಮಾರ ಇದನ್ನ ಅಳಗಾಲ ಹೆಚ್ಚ ಹೋಗುನು, ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ್ಮ್ ಮಗನ.
ಏ ದೋಸ್ತ, ಹಂಗ ಮಾಡ್ಬೇಡ. ಬಾಗಲಿ ಕೇಳ್ರಿ, ನಾ ಏನ್ ಹೇಳಿ ನಾ ಏನ್ ಹೇಳಿ?
ಏಯ್ ಗೋವಾ ಫೀಲಿಂಗ್ ಮಾಡ್ಕೊತೀನಪ್ಪ ನೀ.
ಹಾ ಹಾ,
ಹಾ ಮಗನ ಇದನ್ನ ಹಚ್ಚೆ ಮಾಡೀನಿ ಎಲ್ಲ.
ಹೋಗ್ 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 ಬಾನ್ ಬಾನ್ ಬಾನ್.